ಬೆಳ್ಳಂಬೆಳಗ್ಗೆ ಬೈಕಿನಲ್ಲಿ ತೆರಳುತ್ತಿದ್ದ ಸಹೋದರರ ಮೇಲೆ ಕಾಡಾನೆಗಳು ದಾಳಿಗೆ ಮುಂದಾದ ಪ್ರಕರಣ ಪೊನ್ನಂಪೇಟೆ ಬಳಿಯ ಸಿಐಟಿ ಕಾಲೇಜು ಸಮೀಪ ಶುಕ್ರವಾರ ನಡೆದಿದೆ. ಆನೆ ದಾಳಿ ಸಂದರ್ಭ ಬೈಕಿನಿಂದ ರಸ್ತೆಗೆ ಬಿದ್ದ ಮಹಮ್ಮದ್ ಫೈಜನ್ ಹಾಗೂ ಅಬ್ಬೂರ್ ಉವೈಸ್ ಎಂಬುವರು ಗಂಭೀರ ಗಾಯಗೊಂಡು ಗೋಣಿಕೊಪ್ಪಲು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಪಡೆದು ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಾಸಕ ಎಎಸ್ ಪೊನ್ನಣ್ಣ ಅವರ ಆದೇಶದ ಮೇರೆಗೆ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಗಾಯಾಳುಗಳನ್ನು ಭೇಟಿಯಾಗಿ ವಿಚಾರಣೆ ನಡೆಸಿದ್ದಾರೆ. ಅಗತ್ಯ ಬಿದ್ದರೆ ಹೆಚ್ಚಿನ ಚಿಕಿತ್ಸೆಗೆ ಕ್ರಮ ವಹಿಸುವುದಾಗಿ ಸಂಕೇತ್ ಪೂವಯ್ಯ ಹೇಳಿದ್ದಾರೆ. ಮಹಮ್ಮದ್ ಫೈಜನ್ ಹಾಗೂ ಅಬ್ಬರ್ ಉವೈಸ್ ಶುಕ್ರವಾರ ಮುಂಜಾನೆ 5 ಗಂಟೆ ಸುಮಾರಿಗೆ ಬೈಕಿನಲ್ಲಿ ತೆರಳುತ್ತಿದ್ದ ಸಂದರ್ಭ ಸಿಐಟಿ ಕಾಲೇಜು ಸಮೀಪ ಮುಖ್ಯ ರಸ್ತೆಯಲ್ಲೇ ಮೂರು ಕಾಡಾನೆಗಳು ನಿಂತಿರುವುದು ಗೋಚರವಾಗಿತ್ತು. ಈ ವೇಳೆ ಫೈಜನ್ ಬೈಕ್ ನಿಲ್ಲಿಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದರು. ಆದರೆ ಗಾಬರಿಯಿಂದಾಗಿ ಇಬ್ಬರು ಕೆಳಗೆ ಬಿದ್ದಿದ್ದಾರೆ. ಏಕಾಏಕಿ ಧಾವಿಸಿ ಬಂದ ಆನೆಯೊಂದು ಬೈಕಿಗೆ ತುಳಿದು ಹಾನಿಗೊಳಿಸಿದ್ದಲ್ಲದೆ ಅಲ್ಲಿಂದ ಪರಾರಿಯಾಯಿತು ಎಂದು ಫೈಜನ್ ಹೇಳಿದ್ದಾರೆ.
ಹೋಗೋತ್ತಿಗೆ ನಾನು ರೈಡ್ ಮಾಡ್ತಾಯಿದ್ದೆ ಬೈಕು. ಸಿಐಟಿ ಕಾಲೇಜಿನ ಒಂದು ಸಿಐಟಿ ಕಾಲೇಜ್, ಅಲ್ಲಿ ಸಿಐಟಿ ಕಾಲೇಜು ಗೇಟಿನ ಒಂದು 100 ಮೀಟರ್ ಮುಂದೆ ಒಂದು ಮೂರು ಆನೆ ರೋಡ್ ಸೈಡ್. ಅದು ನಾನು ಬೈಕ್ ಲೈಟ್ ನೋಡಿ ಸಡನ್ನಾಗಿ ಗಾಬರಿಯಾಗಿ ನನ್ನ ಮುಂದೆ ಬಂತು. ಆ ಟೈಮಲ್ಲಿ ನಾನು ಅವಾಯ್ಡ್ ಮಾಡಿದಾಗ ನಾನು ಕೆಳಗಡೆ ಬಿದ್ದೆ. ಆನೆ ಹೋಗೋ ಹೊತ್ತಿಗೆ ಬೈಕುದು ಡೂಮಿಗೆ ಒದ್ದು ಒದ್ದು.
ಇವತ್ತು ಬೆಳಗ್ಗೆ ಸುಮಾರು 5, 5:30 ಗಂಟೆಗೆ ಪೊನ್ನಂಪೇಟೆ ತಾಲೂಕು ಹಳ್ಳಿಗಟ್ಟು ಪ್ರದೇಶದಲ್ಲಿ ಇಬ್ಬರು ಯುವಕರು ಬೈಕ್ನಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆಯಲ್ಲಿ ಆನೆಯನ್ನು ಕಂಡಿದ್ದಾರೆ. ನೋಡಿ ಗಾಬರಿಯಾಗಿ ಬಿದ್ದು ಅವರಿಗೆ ಗಾಯಗಳಾಗಿದೆ. ಅರಣ್ಯ ಇಲಾಖೆ ಪ್ರಥಮ ಚಿಕಿತ್ಸೆಯನ್ನು ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಕೊಡಿಸಿ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೇವೆ. ಜೀವಕ್ಕೆ ಅಪಾಯ ಇಲ್ಲ ಅಂತಕ್ಕಂಥ ವಿಚಾರವನ್ನು ವೈದ್ಯರು ನಮಗೆ ತಿಳಿಸಿದ್ದಾರೆ. ಈಗ ಆ ಭಾಗದಲ್ಲಿ ಸತತವಾಗಿ ಆನೆ ಕಾರ್ಯಾಚರಣೆ ಆಗ್ತಾ ಇದೆ. ಸುಮಾರು 20 ವರ್ಷದಿಂದ ಈ ಸಮಸ್ಯೆ ಕೊಡಗು ಜಿಲ್ಲೆಯಲ್ಲಿ, ವಿಶೇಷವಾಗಿ ಆ ಭಾಗದಲ್ಲಿ ಇರ್ತಕ್ಕಂಥದ್ದು. ಈಗ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಮಾನ್ಯ ಶಾಸಕರು ಈಗಾಗಲೇ ವೈಜ್ಞಾನಿಕವಾಗಿ ಆನೆ ಕಾರ್ಯಾಚರಣೆಯನ್ನು ಹಂತ ಹಂತವಾಗಿ ಮಾಡಿಸ್ತಾನೆ ಇದ್ದಾರೆ. ಮತ್ತು ಸಚಿವರು ಕೂಡ ಕೊಡಗಿನಲ್ಲಿ ಮತ್ತು ಚಿಕ್ಕಮಗಳೂರು ಮತ್ತು ಹಾಸನ ಭಾಗದಲ್ಲಿ ಪ್ರತ್ಯೇಕವಾಗಿ ಸ್ಥಳವನ್ನು ಗುರುತುಪಡಿಸಿ ಆನೆಯನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಮತ್ತು ಆ ನಿಟ್ಟಿನಲ್ಲಿ ಕೆಲಸ ಕೂಡ ಆಗ್ತದೆ. ಹಂತ ಹಂತವಾಗಿ ಆನೆಯನ್ನು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇಲ್ಲ, ಈಗ ಹೆಚ್ಚಿನ ಚಿಕಿತ್ಸೆಗೆ ಈಗ ಅವರಿಗೆ ಈ ಭುಜದ ಭಾಗದಲ್ಲಿ ಮತ್ತು ತಲೆ ಭಾಗದಲ್ಲಿ ಸ್ವಲ್ಪ ಪೆಟ್ಟಾದಂಗಿದೆ. ಮತ್ತು ಇನ್ನೊಬ್ಬರಿಗೆ ಮುಖದಲ್ಲಿ ಇದೆ, ಗಂಭೀರವಾಗಿ ಗಾಯ ಆಗಿರ್ತಕ್ಕಂಥದ್ದಿದೆ. ಅದರಿಂದ ಈಗ ಅಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಮಡಿಕೇರಿ ಆಸ್ಪತ್ರೆಗೆ ಈಗ ನಾವು ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ ವೈದ್ಯರು ಏನೇನು ಸ್ಕ್ಯಾನಿಂಗ್ ಮಾಡ್ತಕ್ಕಂಥ ವಿಚಾರ ಇರ್ಬೋದು ಮತ್ತು ಇದೆಲ್ಲ ಚಿಕಿತ್ಸೆ ಈಗ ನಡೀತಾ ಇದೆ. ಇನ್ನೊಂದು 2 ಗಂಟೆಯಲ್ಲಿ ನಮಗೆ ವರದಿ ಸಿಗ್ತದೆ. ವೈದ್ಯ ಈಗ ನೋಡಿ, 20 ವರ್ಷದಿಂದ, 20-25 ವರ್ಷದಿಂದ ಆ ಕಾಡಾನೆ ಸಮಸ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಈಗ ನಮ್ಮ ಕೊಡಗು ಭಾಗದಲ್ಲಿ ಇರ್ಬೋದು, ಹಾಸನ ಭಾಗದಲ್ಲಿ ಇರ್ಬೋದು, ಇಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಅದನ್ನು ಈಗ ವೈಜ್ಞಾನಿಕವಾಗಿ ಆನೆಗಳನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇದನ್ನು ಈಗ ಮೊಟ್ಟ ಮೊದಲನೇ ಬಾರಿಗೆ ಅರಣ್ಯ ಸಚಿವರು ಪ್ರತ್ಯೇಕವಾಗಿ ಈ ಮೂರು ಜಿಲ್ಲೆಗಳಲ್ಲಿ ಸ್ಥಳವನ್ನು ಗುರುತಿಸಿ ಆನೆಗಳನ್ನು ಏನು ಈ ತೋಟದ ಮಧ್ಯಾಹ್ನ ಆಗಿದೆ, ತೋಟದ ಆನೆಗಳಂತ ಏನು ಆಗಿಬಿಟ್ಟಿವೆ, ಅದನ್ನು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ, ಒಂದು 2-3 ವರ್ಷ ಆದರೂ ಸಮಯ ಬೇಕಾಗ್ತದೆ. ಆದರೆ ಈಗ ಏನು ಆನೆಗಳು ಏನು ಈಗ ಈ ಪ್ರದೇಶದಲ್ಲಿ ಹಳ್ಳಿಗಟ್ಟು ಪ್ರದೇಶನೇ ಇರ್ಬೋದು ಅಥವಾ ಬೇರೆ 3, 4, 5 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೆಚ್ಚಾಗಿ ಏನು ಉಪಟಳ ಇದೆ, ಅದನ್ನು ಕಾಡುಗಟ್ಟತಕ್ಕಂಥ ಕೆಲಸ ಕೂಡ ಆಗ್ತಾ ಇದೆ. ನಿರಂತರವಾಗಿ ಅರಣ್ಯ ಇಲಾಖೆ 24 ಗಂಟೆ ಈ ಸಮಸ್ಯೆಯಿಂದ ಜನರಿಗೆ ಮುಕ್ತಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ರೈತರೇ ಇರ್ಬೋದು, ಬೆಳೆಗಾಮಿ ಶ್ರಮಜೀವಿಗಳೇ ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ನೆಮ್ಮದಿಯಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು
ಗಾಯಾಳುಗಳನ್ನು ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಭೇಟಿ ಮಾಡಿದ ಸಂಕೇತ್ ಪೂವಯ್ಯ, ಆನೆಗಳ ದಾಳಿ ನಿರಂತರ ನಡೆಯುತ್ತಿದ್ದು, ರಾಜ್ಯ ಸರ್ಕಾರವು ಹಾವಳಿ ನಿಯಂತ್ರಣಕ್ಕೆ ವೈಜ್ಞಾನಿಕ ಯೋಜನೆ ರೂಪಿಸಿದೆ ಎಂದರು. ನಾಡಿನಲ್ಲಿ ಪುಂಡಾಟ ಮಾಡುತ್ತಿರುವ ಆನೆಗಳನ್ನು ವೈಜ್ಞಾನಿಕವಾಗಿ ಸ್ಥಳಾಂತರಿಸಿ ಪುನರ್ವಸತಿಗೊಳಿಸಲಾಗುತ್ತದೆ ಎಂದು ಸಂಕೇತ್ ಪೂವಯ್ಯ ಹೇಳಿದ್ದಾರೆ.